ಮದ್ದೂರು ತಾಲೂಕಿನ ಭಾರತೀನಗರದ ಶ್ರೀ ಜಯಮ್ಮ ಮಾರೇಗೌಡ ಕನ್ವೆನ್ಷನ್ ಹಾಲ್ನಲ್ಲಿ ಭಾರತೀನಗರದ ಭಾರತ ವಿಕಾಸ್ ಪರಿಷತ್ನ ಬಹುದಾಯನ ಶಾಖೆ ಹಾಗೂ ಶ್ರೀ ಜಯಮ್ಮ ಮಾರೇಗೌಡ ಕನ್ವೆನ್ಷನ್ ಹಾಲ್ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀಕೃಷ್ಣ ವೇಷ ಸ್ಪರ್ಧೆ ಕಾರ್ಯಕ್ರಮ ಜರುಗಿತು. ಭಾರತ ವಿಕಾಸ ಪರಿಷತ್ನ ಬೌದ್ಧಾಯನ ಶಾಖೆ ಅಧ್ಯಕ್ಷ ಶಿವಮಹಾದೇಗೌಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ತೀರ್ಪುಗಾರರಾಗಿ ಆರ್ಕೆ ಪ್ರೌಢಶಾಲೆಯ ಚಿತ್ರಕಲಾ ಶಿಕ್ಷಕ ಆನಂದ್, ಸರ್ಕಾರಿ ಪ್ರೌಢಶಾಲೆಯ ಚಿತ್ರಕಲಾ ಶಿಕ್ಷಕ ಮಲ್ಲಿಕಾರ್ಜುನ್, ಸೆಂಟ್ ಮೇರಿಸ್ ಶಾಲೆಯ ಹಿಂದಿ ಭಾಷಾ ಶಿಕ್ಷಕಿ ಎಚ್ ಕೆ ಶೋಭಾ ಅವರು ಭಾಗವಹಿಸಿದ್ದರು. ಇನ್ನು ಮಕ್ಕಳು ವಿಭಿನ್ನ ರೀತಿಯಲ್ಲಿ ಶ್ರೀಕೃಷ್ಣನ ವೇಷ ಧರಿಸಿ ಆಗಮಿಸಿದ್ದು ವಿಶೇಷವಾಗಿತ್ತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ನೂರ ಹನ್ನೆರಡು ಮಕ್ಕಳಲ್ಲಿ ಹತ್ತು ಮಕ್ಕಳಿಗೆ ವಿಶೇಷ ಬಹುಮಾನ ನೀಡಿ, ಇನ್ನುಳಿದ ನೂರ ಎರಡು ಮಕ್ಕಳಿಗೆ ಸಮಾಧಾನಕರ ಬಹುಮಾನ ನೀಡಲಾಯಿತು. ವೇದಿಕೆಯಲ್ಲಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ಬಿಕೆ ಗೌರಿಹಕ್ಕ, ಭಾರತ ವಿಕಾಸ ಪರಿಷತ್ನ ಮೈಸೂರು ಪ್ರಾಂತ ಉಪಾಧ್ಯಕ್ಷ ಎಂ ಮಾಯಪ್ಪ, ಭಾರತೀನಗರ ಗ್ರಾಮ ಪಂಚಾಯಿತಿ ಪಿಡಿಒ ಎನ್ ಸುಧಾ, ಸಮಾಜ ಸೇವಕ ಮಧುಸೂದನ್, ಕಾರ್ಯದರ್ಶಿ ಶಿವರಾಮು, ಸದಸ್ಯರಾದ ದಾಸೇಗೌಡ, ಜಿಕೆ ವೆಂಕಟೇಶ್, ಶೆಟ್ಟಳ್ಳಿ ಬೋರಯ್ಯ, ವೈಬಿ ಶ್ರೀಕಂಠಸ್ವಾಮಿ, ಗಿರೀಶ್, ನಾಗರಾಜು, ಎಎಲ್ ರಮೇಶ್, ಜವರೇಗೌಡ, ಮಂಚೇಗೌಡ, ರವೀಂದ್ರ, ಸುಧಾಕರ್ ಶೆಟ್ಟಿ, ಪತ್ರಕರ್ತರಾದ ಅಣ್ಣೂರ್ ಸತೀಶ್, ನಾಗರಾಜಾಚಾರಿ, ಸಿದ್ದರಾಜು, ವೆಂಕಟೇಶ್, ಎಚ್ಜಿ ನಾಗರಾಜು, ಗಾಯತ್ರಿ, ಸುಶೀಲಮ್ಮ, ಪುಟ್ಟರಾಮ ರಾಜೇಹರಸ್, ರಾಜೇಗೌಡ, ಮೆಣಸ್ಕೆರೆ ರಮೇಶ್, ತಿಟಮಾರನಹಳ್ಳಿ ವೆಂಕಟೇಶ್ ಸೇರಿದಂತೆ ಹಲವರಿದ್ದರು.
ಬಂದೆ.